ANMR ನ್ಯೂಸ್ಗೆ ಸ್ವಾಗತ. ವಿಶ್ವ ಕ್ಯಾನ್ಸರ್ ದಿನದ ಪ್ರಯುಕ್ತ ಎರಡನೇ ಹಂತದಲ್ಲಿ ಶ್ರೀ ಶಂಕರ್ ಆಸ್ಪತ್ರೆಯಿಂದ ಉಚಿತ ಕ್ಯಾನ್ಸರ್ ತಪಾಸಣೆ ಶಿಬಿರ. ಚಿಂತಾಮಣಿ ನಗರದ ಬೆಂಗಳೂರು ರಸ್ತೆಯ ರಾಘವೇಂದ್ರ ಸ್ವಾಮಿ ದೇವಾಲಯದ ಆವರಣದಲ್ಲಿರುವ ಬೆಂಗಳೂರಿನ ಬಸವನಗುಡಿಯ ಶ್ರೀ ಶಂಕರ ಕ್ಯಾನ್ಸರ್ ಫೌಂಡೇಶನ್, ಶ್ರೀ ಶಂಕರ ಕ್ಯಾನ್ಸರ್ ಆಸ್ಪತ್ರೆ ಮತ್ತು ಸಂಶೋಧನಾ ಕೇಂದ್ರದ ಚಿಂತಾಮಣಿ ಶಾಖೆ ವತಿಯಿಂದ ವಿಶ್ವ ಕ್ಯಾನ್ಸರ್ ದಿನದ ಪ್ರಯುಕ್ತ ಎರಡನೇ ಹಂತದಲ್ಲಿ ನಗರ ಮತ್ತು ತಾಲೂಕಿನಲ್ಲಿ ಉಚಿತ ಕ್ಯಾನ್ಸರ್ ತಪಾಸಣೆ ಶಿಬಿರವನ್ನು ಹಮ್ಮಿಕೊಳ್ಳುವುದಾಗಿ ಶ್ರೀ ಶಂಕರ ಕ್ಯಾನ್ಸರ್ ಆಸ್ಪತ್ರೆ ಚಿಂತಾಮಣಿ ಶಾಖೆಯ ವೈದ್ಯರಾದ ಡಾಕ್ಟರ್ ಸುಧಾರಾಣಿರವರು ತಿಳಿಸಿದರು. ಅವರು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಚಿಂತಾಮಣಿ ಶಾಖೆ ವತಿಯಿಂದ ಕಳೆದ 2 ವರ್ಷಗಳಿಂದ ಮೊದಲ ಹಂತದ ಉಚಿತ ತಪಾಸಣೆ ಶಿಬಿರಗಳನ್ನು ಮಾಡಿದ್ದು, ಎರಡನೇ ಹಂತದ ಉಚಿತ ಆರೋಗ್ಯ ತಪಾಸಣೆಯನ್ನು ವಿಶ್ವ ಕ್ಯಾನ್ಸರ್ ದಿನವಾದ 2024 ಫೆಬ್ರವರಿ 4ರಿಂದ ಪ್ರಾರಂಭ ಮಾಡಲಾಗುತ್ತಿದೆ ಎಂದರು. ತಾಲೂಕಿನಾದ್ಯಂತ ಕಳೆದ 2 ವರ್ಷಗಳಲ್ಲಿ ಉಚಿತ ಕ್ಯಾನ್ಸರ್ ಜಾಗೃತಿ ಮತ್ತು ತಪಾಸಣಾ ಶಿಬಿರಗಳಲ್ಲಿ ನಮ್ಮ ತಜ್ಞ ವೈದ್ಯರ ತಂಡ ಬಾಯಿ, ಸ್ತನ ಮತ್ತು ಗರ್ಭಕಂಠದ ಕ್ಯಾನ್ಸರ್ಗೆ ಸಾವಿರಾರು ಜನರನ್ನು ಪರೀಕ್ಷಿಸಿ, ಈ ಶಿಬಿರಗಳ ಮೂಲಕ ಸುಮಾರು 60ರಿಂದ 70ಕ್ಕೂ ಹೆಚ್ಚು ಕ್ಯಾನ್ಸರ್ ರೋಗಿಗಳಿಗೆ ಚಿಕಿತ್ಸೆಯನ್ನು ಸಹ ಒದಗಿಸಿದ್ದೇವೆ ಎಂದರು. ಎರಡನೇ ಹಂತದ ಉಚಿತ ತಪಾಸಣೆಯ ಶಿಬಿರವನ್ನು ವಿಶ್ವ ಕ್ಯಾನ್ಸರ್ ದಿನವಾದ ನಾಳೆಯಿಂದ ಪ್ರಾರಂಭ ಮಾಡುತ್ತಿದ್ದು, 18 ವರ್ಷಕ್ಕೆ ಮೇಲ್ಪಟ್ಟ ಎಲ್ಲ ಪುರುಷರು ಮತ್ತು ಮಹಿಳೆಯರು ಈ ಸೇವೆಯನ್ನು ಬಳಸಿಕೊಳ್ಳಲು ಕೋರಿದ ಅವರು, ಕ್ಯಾನ್ಸರ್ ಬೆಳವಣಿಗೆಯನ್ನು ತಡೆಗಟ್ಟುವ ಉದ್ದೇಶದಿಂದ ಶಿಬಿರಗಳನ್ನು ನಡೆಸಲಾಗುತ್ತಿದೆ ಎಂದು ವಿವರಿಸಿದ ಡಾಕ್ಟರ್ ಸುಧಾಮಣಿರವರು, ಸಾರ್ವಜನಿಕರು ನಮ್ಮ ಉಚಿತ ಸೇವೆಯನ್ನು ಸದುಪಯೋಗಪಡಿಸಿಕೊಳ್ಳುವಂತೆ ಕೋರಿದರು. ಮನುಷ್ಯರು ಸೇವಿಸುವ ಗುಟ್ಕಾ, ಬೀಡಿ, ಸಿಗರೇಟ್, ಪಾನ್ ಪರಾಗ್, ಎಲೆ ಅಡಿಕೆ, ಮದ್ಯ ಸೇವನೆಯಿಂದ ಕ್ಯಾನ್ಸರ್ ಹರಡುವ ಬಗ್ಗೆ ತಿಳಿಸಿದ್ದಲ್ಲದೆ, ಸ್ತನ ಕ್ಯಾನ್ಸರ್, ಗರ್ಭಕೋಶದ ಕ್ಯಾನ್ಸರ್, ಬಾಯಿ ಕ್ಯಾನ್ಸರ್ ಸೇರಿದಂತೆ ಹಲವಾರು ರೋಗಗಳನ್ನು ನಮ್ಮ ದೇಶದಲ್ಲಿ ಸಾಮಾನ್ಯವಾದ ಕ್ಯಾನ್ಸರ್ಗಳಾಗಿವೆ. ಕ್ಯಾನ್ಸರ್ ತಡೆಗಟ್ಟಲು ಮತ್ತು ಕ್ಯಾನ್ಸರ್ ಕಂಡುಬಂದರೆ ಆರಂಭಿಕ ಹಂತಗಳಲ್ಲಿಯೇ ಚಿಕಿತ್ಸೆ ನೀಡಲಾಗುತ್ತದೆ. ಇದನ್ನು ಖಚಿತಪಡಿಸಿಕೊಳ್ಳಲು ಈ ತಪಾಸಣೆ ಮಾಡಲಾಗುತ್ತಿದ್ದು, ಇದರ ಸದುಪಯೋಗ ಪಡೆದುಕೊಳ್ಳುವಂತೆ ಅವರು ಕೋರಿದರು. ಈ ಸಂದರ್ಭದಲ್ಲಿ ವೈದ್ಯರಾದ ಡಾಕ್ಟರ್ ದೀಪಾ ನಾವಿತ್ ಚಕ್ರವರ್ತಿ ಸೇರಿದಂತೆ ಹಲವಾರು ಸಿಬ್ಬಂದಿ ಮತ್ತಿತರರು ಹಾಜರಿದ್ದರು.
ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಸುಧಾರಾಣಿ ಅಂತ. ನಾನು ಶ್ರೀ ಶಂಕರ ಕ್ಯಾನ್ಸರ್ ಹಾಸ್ಪಿಟಲಲ್ಲಿ ಡಾಕ್ಟರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ.
ನಾನು ಡಾಕ್ಟರ್ ದೀಪಾನ್ವಿತಾ, ಶಂಕರ ಕ್ಯಾನ್ಸರ್ ಹಾಸ್ಪಿಟಲಲ್ಲಿ ಡಾಕ್ಟರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ.
ಬೆಂಗಳೂರಿನ ಶಂಕರ ಕ್ಯಾನ್ಸರ್ ಆಸ್ಪತ್ರೆಯ ಒಂದು ಶಾಖೆ ಚಿಂತಾಮಣಿ ನಗರದ ರಾಘವೇಂದ್ರ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ 2022ರಿಂದ ನಡೀತಿದ್ದು, ನಾವು 2020ರ ಒಳಗಡೆ ಪೂರ್ತಿ ಚಿಂತಾಮಣಿ ತಾಲೂಕು ಮತ್ತು ನಗರದ ಎಲ್ಲ ಪಂಚಾಯಿತಿಗಳಲ್ಲಿ ಉಚಿತ ಕ್ಯಾನ್ಸರ್ನ ತಪಾಸಣೆ ಮಾಡಿದ್ದೇವೆ. ಆಗಿನಿಂದ ಈವರೆಗೂ ಸುಮಾರು 60ರಿಂದ 70 ಕೇಸ್ಗಳನ್ನು ನಾವು ಗುರುತಿಸಿದ್ದು, ಅವರಿಗೆ ಉಚಿತವಾಗಿ ಬೆಂಗಳೂರಿನಲ್ಲಿರುವ ನಮ್ಮ ಆಸ್ಪತ್ರೆಯಲ್ಲಿ ನಾವು ಟ್ರೀಟ್ಮೆಂಟ್ನ ಕೊಡಿಸಿ ಮತ್ತು ಅವರು ಆರೋಗ್ಯವಾಗಿ ಅವರವರ ಮನೆಗಳಿಗೆ ಹೋಗುವ ಹಾಗೆ ನಾವು ನೋಡಿಕೊಂಡಿದ್ದೇವೆ. ಈ ನಿಟ್ಟಿನಲ್ಲಿ ನಾವು 2024 ಫೆಬ್ರವರಿ 2ನೇ ತಾರೀಕು, ಸಾರಿ, ಫೆಬ್ರವರಿ 4ನೇ ತಾರೀಕು ವರ್ಲ್ಡ್ ಕ್ಯಾನ್ಸರ್ ಡೇ ಆಚರಣೆ ನಡೀತಾ ಇದ್ದು, ನಾವು ನಿಮ್ಮ ಎಲ್ಲರಲ್ಲೂ ಏನು ಕೇಳ್ಕೊಳ್ಳೋದಂದರೆ, ನಮ್ಮ ಈ ತಪಾಸಣೆ, ಉಚಿತ ತಪಾಸಣೆ ಏನು ನಡೀತಿದೆ ಪೂರ್ತಿ ಚಿಂತಾಮಣಿ ತಾಲೂಕಿನಲ್ಲಿ, ನೀವೆಲ್ಲರೂ ಬಂದು ಅದರಲ್ಲಿ ಪಾಲ್ಗೊಳ್ಬೇಕು. ಪಾಲ್ಗೊಂಡು ನೀವು ಅದರಿಂದ ಒಂದು ಗೇನ್ನ ಪಡ್ಕೋಬೇಕಾಗಿ ನಾವು ಕೇಳ್ಕೊತಾ ಇದ್ದೀವಿ. 2022ರಿಂದ 2023ರ ಒಳಗಡೆ ನಾವು ಒಂದನೇ ಹಂತದ ನಮ್ಮ ಕ್ಯಾನ್ಸರ್ ಶಿಬಿರವನ್ನು ನಾವು ಮುಕ್ತಾಯ ಮಾಡಿದ್ದು, ಈಗ 2024 ಜನವರಿಯಿಂದ ಮತ್ತೆ ಎರಡನೇ ಹಂತ ಶುರುವಾಗಿದೆ. ನಾವು ಪ್ರಮುಖವಾಗಿ ತಪಾಸಣೆ ಮಾಡೋದು ಬಾಯಿ, ಎದೆ ಮತ್ತು ಗರ್ಭಕೋಶ ಕಂಠದ ಕ್ಯಾನ್ಸರ್. ಇದನ್ನು ಹೊರತುಪಡಿಸಿ ನಾವು ಬೇರೆ ಕ್ಯಾನ್ಸರ್ಗಳನ್ನು ಯಾರಾದರೂ ನೋಡ್ತೇವೆ. ನಮ್ಮ ಹಾಸ್ಪಿಟ್ಲಲ್ಲಿ ಅದನ್ನು ಸಹ ಡಯಾಗ್ನೋಸಿಸ್ ಮಾಡಿ ಅದಕ್ಕೂ ಟ್ರೀಟ್ಮೆಂಟ್ ಇದೆ. ಆದರೆ ನಾವು ಗ್ರಾಮೀಣ ಪ್ರದೇಶದಲ್ಲಿ ಬಂದಾಗ ಈ ಒಂದು ಕ್ಯಾನ್ಸರ್ಗಳನ್ನ ನಾವೇ ತಪಾಸಣೆ ಮಾಡ್ತೇವೆ. ಆಗ ನೀವು ಎಲ್ಲರೂ ಬಂದು, ಈಗ ಎರಡನೇ ಹಂತದಲ್ಲಿ ಏನು ನಾವು ತಪಾಸಣೆ ಶುರು ಮಾಡಿದ್ದೇವೆ, ನೀವೆಲ್ಲರೂ ಬಂದು ಕೈ ಜೋಡಿಸ್ಬೇಕು. ಮತ್ತು ಅದನ್ನು ನಾವು ಏನು ಉಚಿತವಾಗಿ ಕೊಡ್ತಿದ್ದೀವೋ, ತಪಾಸಣೆ ಮಾಡ್ತಿದ್ದೀವೋ, ನೀವು ಅದನ್ನು ಆ ಒಂದು ಉಪಯೋಗನ ಬೆನಿಫಿಟ್ ಮಾಡ್ಕೋಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಈ ಬಾಯಿ ಕ್ಯಾನ್ಸರು ಎಲ್ಲರಿಗೂ ಗೊತ್ತಿರೋ ಹಾಗೆ ಎಲೆ ಅಡಿಕೆ ಮತ್ತು ತಂಬಾಕುವಿನ ಪದಾರ್ಥ ಉಪಯೋಗಿಸಿದ್ರೆ ಬರುವಂಥದ್ದು. ಎದೆ ಕ್ಯಾನ್ಸರ್ ಮತ್ತು ಗರ್ಭಕೋಶ ಕಂಠದ ಕ್ಯಾನ್ಸರ್ 18 ವಯಸ್ಸಿನಿಂದ 80 ವಯಸ್ಸಿನ ಮಹಿಳೆಗೆ ಯಾರಿಗಾದರೂ ಬರ್ಬೋದು. ಅದು ಬಂದಾಗ ಟ್ರೀಟ್ಮೆಂಟ್ ಎಲ್ಲರೂ ತಗೋತಾರೆ. ಆದರೆ ಬರಲಿಕ್ಕಿಂತ ಮುಂಚೆ ಅದರದ್ದು ಒಂದು ಸ್ವಲ್ಪ ಲಕ್ಷಣಗಳು ದೇಹ ತೋರಿಸುತ್ತೆ. ಆ ಲಕ್ಷಣಗಳನ್ನ ನಾವು ಮೊದಲೇ ಕಂಡುಹಿಡ್ಕೋಬೇಕು. ಆ ಲಕ್ಷಣಗಳನ್ನ ಕಂಡುಹಿಡಿಯೋ ಕೆಲಸನೇ ನಾವು ಮಾಡೋದು. ಇದನ್ನೇ ನಾವು ಮೊದಲನೇ ಹಂತದ ತಪಾಸಣೆಯಲ್ಲಿ ಮುಗಿಸಿದ್ದು. ಮೊದಲನೇ ಹಂತದಲ್ಲಿ ಯಾರ್ಯಾರು ಬರಲಿಲ್ವೋ ಅವರೆಲ್ಲ ನಾವು ಎರಡನೇ ಹಂತದಲ್ಲಿ ಈಗ ಮತ್ತೆ ತಪಾಸಣೆ ಮಾಡ್ತಿರೋದ್ರಿಂದ ನೀವು ಆಗ ಬಂದು ತೋರಿಸ್ಕೋಬಹುದು. ಯಾರ್ಯಾರ್ದು ಬಿಟ್ಟು ಹೋಗಿದ್ಯೋ ಮತ್ತು ಯಾರ್ಯಾರು ತೋರಿಸ್ಕೊಂಡಿದ್ರು ಅವರು ಮತ್ತೆ ನಾವು ವರ್ಷ ಬಿಟ್ಟು ಬಂದಿದ್ದೀರಲ್ಲ, ಇನ್ನೂ ಒಂದ್ಸಲ ನೀವು ಹೋದ ವರ್ಷ ಏನು ತೋರಿಸ್ಕೊಂಡಿದ್ರು, ಹೊಸದಾಗಿ ಏನಾದರೂ ಕಾಯಿಲೆ ಬಂದಿದೆಯಾ ಅಥವಾ ಹೋದ ಸಲ ಕಂಡುಹಿಡಿದಿದ್ದ ಕಾಯಿಲೆ ಏನಾದರೂ ಅದು ಕಡಿಮೆ ಆಗಿದೆಯಾ, ಹೆಚ್ಚಾಗಿದೆಯಾ, ಇದನ್ನೆಲ್ಲ ನೀವು ನಾವು ಬಂದಾಗ ತೋರಿಸ್ಕೊಂಡ್ರೆ ನಮಗೆ ಕಾಯಿಲೆ ಹೇಗೆ ಅದು ಹೆಚ್ಚುತ್ತಾ ಇದೆಯಾ ಅಥವಾ ಕುಗ್ಗುತ್ತಾ ಇದೆಯಾ ನಮಗೆ ಗೊತ್ತಾಗುತ್ತೆ. ಇದೆಲ್ಲ ಮಾಡೋದ್ರಿಂದ ನಾವು ಏನು ಮಾಡ್ತಾ ಇದ್ದೀವಿ, ಕ್ಯಾನ್ಸರ್ ಬರೋದನ್ನು ನಿಷೇಧಿಸ್ತಾ ಇದ್ದೀವಿ. ಇದೇ ನಮ್ಮ ಮುಖ್ಯ ಗುರಿ. ಕ್ಯಾನ್ಸರ್ ಬರದೇ ಇರೋ ಹಾಗೆ ನಾವು ನಿಷೇಧಿಸಬೇಕು. ಕಾಯಿಲೆ ಬಂದಾಗಾದ್ಮೇಲೆ ಅದಕ್ಕೆ ಟ್ರೀಟ್ಮೆಂಟ್ ಮಾಡ್ಕೊಳ್ಳೋದಲ್ಲ, ಬರದೇ ಇರೋ ಹಾಗೆ ನೋಡ್ಕೊಳ್ಳೋದು ನಮ್ಮ ಕೈಯಲ್ಲಿರೋದು. ಈ ಒಂದನ್ನು ಈ ಕಾಯಿಲೆ ಬರದೇ ಇರೋ ಹಾಗೆ ಏನು ನೋಡ್ಕೊಳ್ಬೇಕು ಅನ್ನೋದೇ ಈ ವರ್ಷ ವರ್ಲ್ಡ್ ಕ್ಯಾನ್ಸರ್ ಡೇನ ಒಂದು ಥೀಮ್ ಆಗಿದೆ, ಕ್ಲೋಸ್ the care gap. ಇದೇ ನಾವು ಮಾಡಬೇಕು ಅಂತ ಇರೋದು. ಮತ್ತೆ ಮತ್ತೆ ನಾವು ನಿಮ್ಮಲ್ಲಿ ಕೇಳ್ಕೊಳ್ಳೋದೇನು ಅಂದರೆ, ನಮ್ಮ ಶಂಕರ ಕ್ಯಾನ್ಸರ್ ಹಾಸ್ಪಿಟಲ್ನ ಈ ಒಂದು ಶಿಬಿರ ಏನು ನಡೀತಿದೆಯೋ ಅದು ಎರಡನೇ ಹಂತ ಮುಟ್ಟಿದ್ದು, ಎರಡನೇ ಹಂತ ನಡೀತಿದೆ. ಈಗ ಎರಡನೇ ಹಂತ ನಡೀತಾ ಇರಬೇಕಾದ್ರೆ ನಿಮ್ಮ ಹಳ್ಳಿಗಳಿಗೆ ನಾವು ಬಂದಾಗ ನೀವೆಲ್ಲರೂ ಬಂದು ನಮ್ಮ ಒಂದು ತಪಾಸಣೆ, ಉಚಿತ ತಪಾಸಣೆ ಏನು ನಡೀತಿದೆಯೋ ನೀವು ಬಂದು ಅಲ್ಲಿ ತಪಾಸಣೆ ಮಾಡಿಸ್ಕೊಂಡು ಅದನ್ನು ಸದುಪಯೋಗ ಪಡಿಸ್ಕೊಳ್ಬೇಕು ಅನ್ನೋದು ನಮ್ಮ ಒಂದು ಧ್ಯೇಯ ಆಗಿದೆ. ಇದನ್ನು ನೀವು ನೆರವೇರಿಸ್ಕೊಡ್ಬೇಕಾಗಿ ನಮ್ಮ ನಮ್ಮ ಆಸ್ಪತ್ರೆ ಕಡೆಯಿಂದ ಮತ್ತು ನಮ್ಮ ತಂಡದ ಕಡೆಯಿಂದ ನಾವು ಕೇಳ್ಕೊಳ್ತಾ ಇದ್ದೀವಿ.